ಬ್ರಾಹ್ಮಣ್ಯವಾದಿ ಮತ್ತೆ ಈ ತರದ ಸಂಘ
ಗೌರವಾನ್ವಿತ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಸೂ ಎಸೆದ ವಕೀಲ ಕಿಶೋರ್ಗೆ ಹೇಳಿ ಧಿಕ್ಕಾರ. ವಕೀಲ ವೃತ್ತಿಗೆ ಅಪಮಾನ ಮಾಡಿದ ಕಿಶೋರ್ಗೆ ಹೇಳಿ ಧಿಕ್ಕಾರ. ನಮ್ಮ ಉಳಿವಿಗಾಗಿ ಇರುವುದೊಂದೇ ಸಂವಿಧಾನ. ನಮ್ಮ ಉಳಿವಿಗಾಗಿ ಇರುವುದೊಂದೇ ಸಂವಿಧಾನ. ಸಂವಿಧಾನ ಚಿರಾಯುವ.
ಸಂಘಟಿತ ಕೃತ್ಯ ಇದು. ಪ್ಲಾನ್ ಮಾಡಿ ಮಾತಾಡ್ಕೊಂಡೇ ಮಾಡಿರೋದು ಅವನು. ಅವನು ಸಂವಿಧಾನದ ಪೀಠ ಅದು ಸಿ.ಜೆ. ಗವಾಯಿ ಅವರ ಮೇಲೆ ಎತ್ತಿರೋದು ಅಂತ ಸುವ್ಯಸನ ಇದೆಯಲ್ಲ, ಅದು ಸಿ.ಜೆ. ಗವಾಯಿ ಅವರಿಗೆ ಮಾಡಿ.
ದೇಶದ್ರೋಹಿ ಕೃತ್ಯ ಎಸಗಿದ ಕಿಶೋರ್ಗೆ ಹೇಳಿ ಧಿಕ್ಕಾರ. ಭಾರತದ ದ್ರೋಹ ಎಸಗಿದ ಕಿಶೋರ್ ಗಡೀಪಾರು ಮಾಡಿ. ಬೋವಿ ಕಿಶೋರ್ನನ್ನ ಗಡೀಪಾರು ಮಾಡಿ. ನ್ಯಾಯಾಂಗಕ್ಕೆ ಅಪಮಾನ ಮಾಡಿದ ಕಿಶೋರನ್ನ ಗಡೀಪಾರು ಮಾಡಿ. ಕಿಶೋರ್ನನ್ನ ಗಡೀಪಾರು ಮಾಡಿ. ನ್ಯಾಯಾಂಗಕ್ಕೆ ಅಪಮಾನ ಮಾಡಿದ ಬೇಕು, ಬೇಕೇ ಬೇಕು. ಸಂವಿಧಾನಕ್ಕೆ ಜಯವಾಗಲಿ. ಕಿಶೋರ್ನನ್ನ ಗಡೀಪಾರು ಮಾಡಿ. ವಕೀಲ ವೃತ್ತಿಗೆ ಅಪಮಾನ ಮಾಡಿದ ಕಿಶೋರ್ನನ್ನ ಗಡೀಪಾರು ಮಾಡಿ. ಬೇಕೇ ಬೇಕು. ಮಾತನಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಕೋಮುವಾದಿ ರಾಕೇಶ್ ಕಿಶೋರ್ನನ್ನ ಗಡೀಪಾರು ಮಾಡಿ. ವಕೀಲ ವೃತ್ತಿಗೆ ಅಪಮಾನವೆಸಗಿದ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ.
ಸನಾತನವಾದಿ ಕಿಶೋರ್ಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಸನಾತನವಾದಿ ಕಿಶೋರ್ಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಕಠಿಣ ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಕಿಶೋರ್ಗೆ ಹೇಳಿ ಧಿಕ್ಕಾರ. ಕಿಶೋರ್ಗೆ ಹೇಳಿ ಧಿಕ್ಕಾರ. ಸನಾತನಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. RSS ಕ್ರಿಮಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. RSS ಕ್ರಿಮಿ ರಾಕೇಶ್
ರಾಕೇಶ್ ಕಿಶೋರ್ಗೆ, ರಾಕೇಶ್ ಕಿಶೋರ್ಗೆ, ರಾಕೇಶ್ ಕಿಶೋರ್ಗೆ.
ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ.
ಕೋಮ್ವಾದಿಗಳಿಗೆ ಹೇಳಿ ಧಿಕ್ಕಾರ. ರಾಜಕಾರಣಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅವಿವೇಕಿ ರಾಕೇಶ್ ಕಿಶೋರ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನಾನು ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ನ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಗವಾಯಿಯವರ ಮೇಲೆ ರಾಕೇಶ್ ಕಿಶೋರ್ ಅನ್ನುವ ಒಬ್ಬ ಅಯೋಗ್ಯ ಭಯೋತ್ಪಾದಕ ದೇಶದ್ರೋಹಿ ಶೂ ಎಸೆದ ಪ್ರಕರಣದ ಸಂಬಂಧವಾಗಿ ನಾನು ಮಾತಾಡ್ತಿದ್ದೇನೆ. ಸಾಮಾನ್ಯ ಜನರ ಮುಂದೆ ಎರಡು ಪ್ರಶ್ನೆಗಳಿವೆ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯ ಮೇಲೆ ಶೂ ಎಸೆದು ದಕ್ಕಿಸ್ಕೊಂಡ ಒಬ್ಬ ಏನೂ ಆಗಲಿಲ್ಲ ಅವನಿಗೆ, ಆರಾಮಾಗಿ ಅಡ್ಡಾಡ್ಕೊಂಡಿದ್ದಾನೆ ಅಂತಂದರೆ ತಾಲೂಕು ನ್ಯಾಯಾಧೀಶರ ಕತೆ ಏನು, ಜಿಲ್ಲಾ ನ್ಯಾಯಾಲಯಗಳ ನ್ಯಾಯಾಧೀಶರ ಕತೆ ಏನು, ನ್ಯಾಯಾಲಯಗಳ ಕುರಿತು ಜನರ ನಂಬಿಕೆಯ ಪ್ರಶ್ನೆ ಏನು, ನಾಳೆ ಪೊಲೀಸ್ ಡಿಪಾರ್ಟ್ಮೆಂಟು ನ್ಯಾಯಾಂಗದ ಬಗ್ಗೆ ಜನ ಯಾವ ಕಿಮ್ಮತ್ತು ಕೊಡದೆ ಹೋಗ್ಬಿಟ್ರೆ ಇಡೀ ದೇಶದಲ್ಲಿ ಅರಾಜಕತೆ ಉಂಟಾಗುತ್ತೆ ಅನ್ನೋ ಒಂದು ಸರಳ ಪ್ರಶ್ನೆಯನ್ನು ಜನ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ಅಯೋಗ್ಯ, ಅವನೆಲ್ಲೋ ತಲೆ ಕೆಟ್ಟು ಶೂ ಎಸ್ದು ಬಿಟ್ಟ ಅನ್ನೋ ಒಂದು ಸರಳ ಘಟನೆ ಇದಲ್ಲ ಸ್ನೇಹಿತರೆ. ಆವತ್ತು ರಾಷ್ಟ್ರಪಿತ ಗಾಂಧಿಯನ್ನು ಕೊಲೆ ಮಾಡಿದವನ ಹಿಂದೆ ಯಾರೆಲ್ಲ ಇದ್ದರೋ ಅವರೇ ಇವತ್ತು ರಾಕೇಶ್ ಕಿಶೋರನ ಹಿಂದೆ ಇದ್ದಾರೆ. ರಾಕೇಶ್ ಕಿಶೋರು ಒಂದು ಶೂ ಎಸೆದು ಸುಮ್ಮನಾಗಿಲ್ಲ ಅವನು. ಈ ದೇಶದ ನ್ಯಾಯಾಂಗದ ಸಾರ್ವಭೌಮತೆಯನ್ನು, ಅದರ ಮೇಲಿನ ಜನರ ನಂಬಿಕೆಯನ್ನು ಅಳ್ಳಾಡಿಸಿದಾನ ಅವನು. ಕಾನೂನುಬದ್ಧ ಆಡಳಿತ ಈ ದೇಶದಲ್ಲಿ ಏನಿದೆಯೋ ಆ ನಂಬಿಕೆಯನ್ನು ಅಳ್ಳಾಡಿಸ್ಬಿಟ್ಟಿದ್ದಾನ ಅವನು. ಸಂವಿಧಾನದ ಮೇಲೆ ಆದಂಥ ಹಲ್ಲೆಯ ಪ್ರತಿನಿಧಿಯಾಗಿದ್ದಾನ ಅವನು. ಇದೆಲ್ಲವನ್ನು ಈ ದೇಶದ ಕೋಮುವಾದಿ ಸಂಘಟನೆಗಳು, ರಾಜಕೀಯ ಪಕ್ಷಗಳು, ನಾಗಪುರದ ಕಚೇರಿಗಳು ಮಾಡ್ತಿವೆ. ಈ ದೇಶದ ಎಲ್ಲ ಸಾರ್ವಜನಿಕರು ಈ ಹಿಂದೆಯೇ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ ಚಲಮೇಶ್ವರ್ ಅವರು ಇಡೀ ರಾಷ್ಟ್ರಕ್ಕೆ ಕರೆ ಕೊಟ್ಟಿದ್ದರು. ತಮಗೆಲ್ಲ ನಂಬಿಕೆ ನೆನಪಿರ್ಬೋದು.
ಈ ನ್ಯಾಯಾಂಗದ ಸಾರ್ವಭೌಮತೆಯನ್ನು ಈ ದೇಶದ ಜನ ಎತ್ತಿಡಿದೆ ಹೋದರೆ ಮತ್ತೆ ಯಾರು ಎತ್ತಿಡಿತಾರೆ ಅಂತ. ನ್ಯಾಯಾಂಗದ ಸಾರ್ವಭೌಮತೆ ಯಾವತ್ತು ಕುಸಿದು ಬಿದ್ದೋಗುತ್ತೋ ಆವತ್ತು ಸಂವಿಧಾನ ಅರ್ಥ ಕಳ್ಕೊಂಡ್ಬಿಡುತ್ತೆ, ಪ್ರಜಾಪ್ರಭುತ್ವ ಸೋತೋಗುತ್ತೆ, ಮತ್ತೆ ದೇಶ ಸ್ವಾತಂತ್ರ್ಯದ ಹಿಂದಕ್ಕೆ ಯಾವ ಅನಾರ್ಕಿ ಏನಿತ್ತೋ ಆ ಯುಗಕ್ಕೆ ಮತ್ತೆ ಈ ದೇಶ ಮರಳುತ್ತೆ, ಮತ್ತೆ ವಾಪಸ್ಸಾಗುತ್ತೆ. ಆಗ ಆಗಬಾರ್ದು ಅನ್ನೋದಾದರೆ ನ್ಯಾಯಾಂಗದ ಸಾರ್ವಭೌಮತೆಯ ಮೇಲೆ ಆದ ಈ ಹಲ್ಲೆಯನ್ನು ಈ ಎಲ್ಲರೂ ಪ್ರತಿಭಟಿಸಬೇಕು. ಭಾಳ ದೊಡ್ಡ ಮಟ್ಟದ ಪ್ರತಿಭಟನೆ ಇಡೀ ದೇಶದಲ್ಲಿ ಆಗಬೇಕು ಅಂತ ಹೇಳಿ ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಕರೆ ಕೊಡ್ತಾ ಇದೆ ಸ್ನೇಹಿತರೆ. ಇದೇ ಸಮಯದಲ್ಲಿ CJI ಮಾನ್ಯ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳು ಈ ಘಟನೆಯ ಬಗ್ಗೆ ಆತನ ವಿರುದ್ಧ ಯಾವುದೇ ಕೇಸು ದಾಖಲು ಮಾಡೋದು ಬೇಡ ಅನ್ನುವ ಉದಾರತೆಯನ್ನು ಕೂಡ ನಾವು ಒಪ್ಪುವುದಿಲ್ಲ. ಯಾಕೆ ಅಂತಂದರೆ ಇದು ನ್ಯಾಯಾಂಗದ ಸಾರ್ವಭೌಮತೆಯ ಮೇಲೆ ಆದಂತಹ ಹಲ್ಲೆ, CJI ಅವರು ಕ್ಷಮಿಸಿ ಬಿಟ್ಟುಬಿಡುವಂಥ ಘಟನೆ ಇದಲ್ಲ. ಸಂವಿಧಾನದ ರಕ್ಷಕರಾಗಿರುವಂತಹ ಪ್ರಧಾನಮಂತ್ರಿ ಈ ಕುರಿತು ಮೌನವಾಗಿರೋದನ್ನು ನಾವು ಖಂಡಿಸ್ತೇವೆ. ಇದೇ ಜಾಗದಲ್ಲಿ ಒಬ್ಬ ಮೇಲ್ಜಾತಿಯ ನ್ಯಾಯಮೂರ್ತಿಯಲ್ಲಿ ಕೂತ್ಕೊಂಡಿದ್ದು ಒಬ್ಬ ದಲಿತ ಲಾಯರ್ ಏನಾದರೂ ಶೂ ಎಸ್ತಿದ್ರೆ ಅವನ ಕತೆ ಏನಾಗ್ತಿತ್ತು ಅಂತ ಊಹೆ ಮಾಡ್ಕೊಳ್ಳಿ. ಆ ಊಹೆಯನ್ನು ನಿಮಗೆ ಬಿಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.